ನಮಸ್ಕಾರ ಫ್ರೆಂಡ್ಸ್, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಲೈಕ್ ಕೂಡ ಮಾಡಿ. ಆಸೆ ಧಾರಾವಾಹಿಯ ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಇಲ್ಲಿ ಮೊದಲಿಗೆ ವಿಶಾಲಾಕ್ಷಿ ಶಾಂತಿ ಹತ್ರ ಡ್ಯಾನ್ಸ್ ಕಲಿತಾ ಇರ್ತಾಳೆ. ಆಗ ಅಲ್ಲಿಗೆ ವಿಶಾಲಾಕ್ಷಿಗೆ ಅವ್ರ ಚೇಲಗಳು ಫೋನ್ ಹಚ್ತಾರೆ. ಅಕ್ಕ, ನಮಗೆ ಒಂದು ದೊಡ್ಡ ಆರ್ಡ್ರ್ ಸಿಕ್ಕಿದೆ ಕಲ್ಯಾಣ ಮಂಟಪಕ್ಕೆ ಅಂತ ಹೇಳಿಬಿಟ್ಟು ಹೇಳ್ತಾರೆ. ಹೌದಾ, ಹಾಗಾದರೆ ಅಲ್ಲಿ ಎಲ್ಲ ಹುಡುಗರಿಗೆಲ್ಲರಿಗೂ ರೊಕ್ಕ ಕೊಟ್ಬಿಡು, ಅವರೆಲ್ಲ ಹೂ ತಂದು ಕೊಡ್ರಿ ಅಂತ ಹೇಳಿ ಹೇಳ್ತಾರೆ. ಅಕ್ಕ ಸಮಾಧಾನ ಸಮಾಧಾನ, ಈ ಆರ್ಡ್ರೆಲ್ಲ ನಮಗೆಲ್ಲ ಸಿಕ್ಕಿರೋದು ಬೇರೆಯವ್ರಿಗೆ ಸಿಕ್ಕಿದೆ ಅಂತ ಹೇಳ್ತಾರೆ. ಅದೇ ಯಾಕೋ ಆ ಕಲ್ಯಾಣ ಮಂಟಪದವ್ರು ಯಾವಾಗಲೂ ನಮಗೆ ತಾನೇ ಕೊಡ್ತಿದ್ರು, ಈಗ ಯಾಕೆ ಹಂಗೆ ಮಾಡಿದ್ರು ಅಂಥೇಳಿ ಕೇಳ್ತಾ ಇರ್ತಾರೆ. ಹೌದಾ ಅಕ್ಕ, ಆದರೆ ಈ ಸಲ ಬೇರೆಯವರಿಗೆ ಕೊಟ್ಟಿದ್ರು, ಯಾರು ಅದು ಅಂತೇಳಿ ವಿಶಾಲಾಕ್ಷಿ ಕೇಳ್ತಾಳೆ. ಆ ಮೀನಂಗೆ ಕೊಟ್ಟಿದ್ದಾರಕ್ಕ ಅಂತ ಹೇಳ್ತಾಳೆ. ಅವಾಗ ವಿಶಾಲಾಕ್ಷಿಗೆ ತುಂಬಾ ಕೋಪ ಬಂದು ಆ ಚೇಲಗಳ ಮೇಲೆ ಕಿರ್ಚಾಡಿ ಫೋನನ್ನು ಕಟ್ ಮಾಡಿಬಿಡ್ತಾಳೆ. ಅದೇ ಟೆನ್ಷನಲ್ಲಿ ಕುಂತಿರ್ತಾಳೆ. ಆಗ ಶಾಂತಿ ಬಂದು ಏನಾಯಿತು ರೀ ಅಂತ ಹೇಳಿ ಕೇಳಿದಾಗ, ಏನಿಲ್ಲ ಬಿಡಿ ಮಾಸ್ಟರ್ ಅಂತೇಳಿ. ಇಲ್ಲ ಏನಾಯಿತು ಹೇಳಿ ಅಂತ ಹೇಳ್ತಾರೆ. ಆವಾಗ ಹೇಳ್ತಾಳೆ, ನಿಮ್ಮ ಸೊಸೆ ನಿಮ್ಮ ಮೇಲೆ ಯಾಕೆ ಇಷ್ಟೊಂದು ಸಿಟ್ಟು ಅಂತ ಇವಾಗ ಗೊತ್ತಾಯಿತು ಬಿಡಿ ನಮಗೆ ಅಂತ ಹೇಳ್ತಾರೆ. ಹೌದಾ, ನಿನಗೆ ನಿಮ್ಮ ಕಡೆಯವರೇ ನಿನ್ನ ಬೆನ್ನಿಗೆ ಚೂರಿ ಹಾಕ್ತಾಯಿದ್ದಾರೆ ಅಂತ ಹೇಳಿ ವಿಶಾಲಾಕ್ಷಿ ಹೇಳುವಾಗ, ಹೌದಾ ಯಾರು ಅಂಥೇಳಿ ಕಸ್ತೂರಿ ಕೇಳ್ತಾ ಇರ್ತಾಳೆ. ಆಗ ಶಾಂತಿ, ನೀ ಇವ್ರು ಬಂದಿದ್ದಾರಲ್ವ ಕಾಫಿ ಮಾಡ್ಕೊಂಬರೋ ಹೋಗಿ ಅಂತ ಹೇಳ್ಬಿಟ್ಟು ಕಸ್ತೂರಿನ ಅಡುಗೆ ಮನೆಗೆ ಕಳಿಸ್ಬಿಟ್ಟಾರೆ. ಹಾಗಾದರೆ ಅದು ಏನು ಹೇಳಿ ಅಂತ ಹೇಳ್ತಾರೆ. ಏನಿಲ್ಲ ಬಿಡಿ ಅಂತೇಳಿ ಹೇಳ್ತಾರೆ. ಇಲ್ಲ ಹೇಳಿ ನೀವು ಅಂತ ಹೇಳಿದಾಗ, ನಿಮ್ಮ ಸೊಸೆ ನಿಮ್ಮ ಬಗ್ಗೆ ಏನೆಲ್ಲ ಮಾತಾಡ್ತಾ ಇದ್ದಾರೆ ಗೊತ್ತಾ ನಿಮಗೆ ಅಂತ ಹೇಳ್ತಾರೆ. ಏನಾಯಿತು ಅಂತ ಹೇಳಿದಾಗ ಅವರು, ನಾನು ಹೇಳಿದೆ ಯಾಕಮ್ಮ ಇಷ್ಟೊಂದು ಕಷ್ಟಪಡ್ತೀಯ, ಒಂದು ಕಡೆ ಅಂಗಡಿ ಹಾಕ್ಕೊಂಡು ಕುಂತ್ಕೊಬಿಡ್ದಲ್ವ ಅಂತ ಹೇಳಿದಾಗ ಅವ್ರು ಹೇಳಿದ್ರು, ನಾನು ಈ ರೀತಿ ಕುತ್ಕೊಳ್ಳಿದ್ರೆ ನನಗೆ ಬೆಲೆನೇ ಕೊಡಲ್ಲ ನಮ್ಮ ಮನೆಯಲ್ಲಿ, ನನಗೆ ನಾನು ಈ ರೀತಿ ಮಾಡಿದರೆ ನಮ್ಮ ಅತ್ತೆ ನನಗೆ ಬೆಲೆನೇ ಕೊಡಲ್ಲ, ಹಾಗಾಗಿ ನಾನು ಈ ಥರ ದೊಡ್ಡ ದೊಡ್ಡ ಡೆಕೋರೇಷನ್ ಆರ್ಡ್ರನ್ನೆಲ್ಲ ತೊಗೊಳ್ತಾ ಇದ್ದೀನಿ, ಮೊದಲು ಅವರ ಅಹಂಕಾರನೆಲ್ಲ ಇಳಿಸ್ಬೇಕು ಅಂತ ಹೇಳಿಬಿಟ್ಟು ಹೇಳಿದಾಳ್ರಿ ನನ್ನ ಹತ್ರ ಅಂತ ಹೇಳಿಬಿಟ್ಟು ವಿಶಾಲಾಕ್ಷಿ ಶಾಂತಿಗೆ ಹಾಕ್ಕೊಡ್ತಾಳೆ. ಹಾಗಾಗಿ ಶಾಂತಿಗೆ ತುಂಬಾ ಕೋಪ ಬರುತ್ತೆ. ಅದೇ ಕೋಪದಲ್ಲಿ ಮನೆಗೆ ಬರ್ತಾಳೆ. ಆಗ ಮೀನಾ ರಂಗನಾಥ್ ಅವ್ರಿಗೆ ಕಾಫಿ ಮಾಡಿ ಕೊಡ್ತಾ ಇರ್ತಾಳೆ. ಅದೇ ಟೈಮಿಗೆ ಬಂದಾಗ, ಅತ್ತೆ ನಿಮಗೂ ಕಾಫಿ ಕೊಡಲಾ ಅಂತ ಹೇಳಿಬಿಟ್ಟು ಕೇಳಿದಾಗ, ಹ್ಞೂ ಕಾಫಿನೂ ತೊಂಬ, ಅದರಲ್ಲಿ ಸ್ವಲ್ಪ ವಿಷನೂ ಹಾಕ್ಕೊಂಡು ತೊಗೊಂಬ ಅಂಥೇಳಿ ಕಿರ್ಚ್ತಾಳೆ. ಆಗ ಯಾಕತ್ತೆ ಯಾವ ರೀತಿ ಹೇಳ್ತಾ ಇದ್ದೀರಾ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ನೀನೆಲ್ಲ ಮಾಡಿರೋದೇನು ಸುಮ್ಮನೆ ಎಲ್ಲ ಏನೇ ನೀನು ಏನೇ ಅಂದ್ಕೊಂಡಿದ್ದೆ ನನ್ನ ನೀನು ಅಂತ ಹೇಳ್ಬಿಟ್ಟು ಚೆನ್ನಾಗಿ ಬೈತಿರ್ತಾಳೆ. ಏನಾಯ್ತು ಅತ್ತೆ, ನಾನೇನು ಮಾಡಿದೆ ಅಂತ ಹೇಳಿ ಕೇಳ್ತದೆ. ಆ ರಂಗನಾಥ, ಯಾಕೆ ಸುಮ್ಮನೆ ಆ ಮಗುನ ಮೇಲೆ ಬೈತೀಯ ನೀನು, ಏನಾಯಿತು ಅಂತ ಹೇಳ್ಬೋದಲ್ವಾ ಅಂತ ಹೇಳ್ತಾರೆ. ನನ್ನ ಸಂಕಟ ನಿನಗೆ ಯಾಕೆ ಅರ್ಥ ಆಗಂಗಿಲ್ಲ, ಅವಳು ಏನು ಮಾಡಿದಾಳೆ ಅಂತ ನಿಮ್ಗೆ ಗೊತ್ತಿಲ್ಲ, ಊರು ತುಂಬ ಎಲ್ಲ ಹೇಳ್ಕೊತ ಬರ್ತಿದ್ದಾಳೆ, ನಾನು ಸರಿ ಇಲ್ವಾ ನಿನಗೆ, ನಿನಗೇನೇ ಕಮ್ಮಿ ಮಾಡಿದ್ದೀನಿ ನಾನು ಅಂತ ಹೇಳ್ಬಿಟ್ಟು ಚೆನ್ನಾಗಿ ಬೈತಾ ಇರ್ತಾಳೆ. ಮತ್ತೆ ರಂಗನಾಥ್ ಅವ್ರು ಅದೇ ಪ್ರಶ್ನೆ ಕೇಳ್ತಾರೆ, ನೀವು ಸುಮ್ಮನೆ ಇರ್ರಿ ಅಂತ ಹೇಳ್ತಾರೆ. ಅಲ್ಲಿಗೆ ಶ್ರುತಿ ಕೂಡ ಬರ್ತಾಳೆ. ಯಾಕತ್ತೆ ನೀವು ಯಾವಾಗಲೂ ಮೀನನ್ನು ಬೈತಾ ಇರ್ತೀರ, ನಾನು ಅವ್ರ ಹತ್ರ ಮಾತಾಡೋಕತ್ತಿ ಎಷ್ಟು ದಿನ ಆಯಿತು, ನನ್ನ ಹತ್ರ ನಿಮ್ಮ ಬಗ್ಗೆ ಒಂದು ವಿಷಯನೂ ಅವಳು ಕೆಟ್ಟದಾಗಿ ಮಾತಾಡಿಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಾಳೆ. ಆಗ ರೋಹಿಣಿ ಕೂಡ ಹೇಳ್ತಾಳೆ, ಮನೆಯವ್ರ ಹತ್ರ ಮಾತಾಡಿಲ್ಲ ಆದರೆ ಊರಿನವ್ರ ಹತ್ರ ಎಲ್ಲ ಮಾತಾಡಿರ್ಬೋದಲ್ಲ ಶ್ರುತಿ ಅಂತೇಳಿ ಕೇಳ್ತಾಳೆ. ಆಗ ಮೀನಾ ರೋಹಿಣಿಯನ್ನೇ ನೋಡಿಕೊಂಡು, ನನಗೆ ಒಳಗೊಂದು ಹೊರಗೊಂದು ಮಾತಾಡೋಷ್ಟು ಬುದ್ಧಿ ಇಲ್ಲ ನನಗೆ ಅಂತ ಹೇಳಿಬಿಟ್ಟು ಮೀನಾ ಹೇಳ್ತಾ ಇರ್ತಾಳೆ. ಹೌದು ಕಣೆ, ನಿನಗೆ ಬುದ್ಧಿನೇ ಇಲ್ಲ ನಿನಗೆ, ನನ್ನನ್ನೇ ಅಹಂಕಾರ ಇಳಿಸ್ತೀನಿ ಅಂತ ಹೇಳಿದ್ಯಾ, ಊರು ತುಂಬ ಹೇಳ್ಕೊತ ಬರ್ತಿದ್ಯಾ, ನನ್ನ ಮರ್ಯಾದೆ ಏನಾಗಬಾರ್ದು ಕಣೆ ಅಂತ ಹೇಳ್ಬಿಟ್ಟು ಬೈತಾ ಇರ್ತಾಳೆ. ರಂಗನಾಥ್ ಅವರು ಯಾಕೆ ಇವ್ರು ಹೇಳ್ಕೊಂಬಂದಿದ್ದಾಳೆ ರೀ, ಅವ್ರು ಬಂದು ನನಗೆ ಹೇಳಿದ್ದಾರೆ, ಇವಳು ನನಗೆ ಅಹಂಕಾರ ಇಳಿಸ್ತಾಳಂತೆ, ನನಗೆ ತುಂಬ ಅಹಂಕಾರ ಇದೆ ಅಂತೆ, ನಾನು ಇವಳಿಗೆ ಬೆಲೆ ಕೊಡೋದಿಲ್ವಂತೆ, ಹಾಗೆ ಹೀಗೆ ಅಂಥೇಳಿ ಏನೇನೋ ಹೇಳಿದಾಳೆ, ನನ್ನ ಮರ್ಯಾದೆ ಎಲ್ಲ ತೆಗಿಯಕತ್ತಾಳಿಕ್ಕೆ ಅಂತ ಹೇಳಿಬಿಟ್ಟು ಹೇಳ್ತಾರೆ. ಆಗ ಮೀನಾ ಯಾರ ಹತ್ರ ಹೇಳಿದ್ದೀನತ್ತೆ, ಅವ್ರ ಹೆಸರಾದರೂ ಹೇಳಿ ಅಂತೇಳ್ಬಿಟ್ಟು ಕೇಳ್ತಾ ಇರ್ತಾಳೆ. ಅವರು ನಂಬಿಕಸ್ತರು, ಅವರು ದೊಡ್ಡೋರು, ಅವ್ರ ಹೆಸರೆಲ್ಲ ನಿಮ್ಮ ಹತ್ರ ಹೇಳಲ್ಲ ನಾನು ಅಂಥೇಳಿ ಹತ್ರ ಕೊನೆಗೂ ಅವ್ರ ಹೆಸರು ಹೇಳೋದೇ ಇಲ್ಲ. ಚೆನ್ನಾಗಿ ಜಗಳ ಆಡ್ತಾಳೆ ಶಾಂತಿ ಮೀನನ ಹತ್ರ. ಎಷ್ಟು ಹೇಳಿದ್ರು ಅವರೇ ವಿಶಾಲಾಕ್ಷಿ ಹೆಸರನ್ನು ಮಾತ್ರ ಹೇಳೋದಿಲ್ಲ. ಆಗ ವಿಶಾಲಾಕ್ಷಿ ಫೋನ್ ಹಚ್ಚಿ ಹೇಳ್ತಾಳೆ, ಅವಳಿಗೆ ಈ ಆರ್ಡ್ರನ್ನ ಕೈ ತಪ್ಪಿ ಹೋಗ್ಬೇಕು, ಒಂದು ಸಲ ಅವರು ಒಪ್ಕೊಂಡು ಆರ್ಡ್ರನ್ನ ಮಾಡಲಿಲ್ಲ ಅಂದರೆ ಅವ್ರಿಗೆ ಕೆಟ್ಟ ಹೆಸರು ಬಂದಾಗೆ, ಅವ್ರಿಗೆ ಮತ್ತೆ ಯಾವ ಆರ್ಡ್ರೂ ಸಿಗೋದಿಲ್ಲ, ಆ ರೀತಿ ನೀವು ಮಾಡಬೇಕು, ನಿಮ್ಮ ಕೈಲೇ ಇದೆ ಅಂತ ಹೇಳ್ತಾರೆ. ಹಾಗಾದರೆ ನಾನೇನು ಮಾಡಬೇಕು ಅಂಥೇಳಿ ಶಾಂತಿ ಕೇಳಿದಾಗ, ನೀವು ಆ ಡೆಕೋರೇಷನಿಗೆ ಮಾಡೋಕ್ಕೆ ಹೋಗದೇ ಇರೋ ರೀತಿ ತಡಿಬೇಕು, ಆ ಕಲ್ಯಾಣ ಮಂಟಪಕ್ಕೆ ಅವಳು ಬರಲೇಬಾರ್ದು, ಆ ರೀತಿ ನೀವು ನೋಡಿಕೊಂಡ್ರೆ ಅದೆಲ್ಲ ಕೆಲಸ ಆದಂಗೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಅಯ್ಯೋ ಅಷ್ಟೇ ತಾನೇ, ಅವಳ ಮನೆಯಲ್ಲೇ ನೋಡಿ ಯಾವ ರೀತಿ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾನೆ. ಅಲ್ಲಿಗೆ ಸೂರ್ಯನಿಗೆ ಚೇತನ ಕಾಲ್ ಮಾಡ್ತಾನೆ. ಸೂರ್ಯ, ನೀನು ಟ್ರಾಫಿಕ್ ಪೊಲೀಸರು ಇದ್ರಲ್ಲ, ಅವ್ರು ನಾನು ಎಳೆದಿದ್ದಾರೆ ಕಣೋ ಅಂಥೇಳಿ ಫೈನ್ ಹಾಕಿದ್ದಾರೆ ಅಂತ. ಹೌದಾ, ಫೈನ್ ಹಾಕಿದ್ರೆ ಯಾಕೋ, ಎಲ್ಲ ಡಾಕ್ಯುಮೆಂಟ್ಸ್ ಕರೆಕ್ಟಾಗಿದೆ ಅಲ್ವಾ ಅಂತೇಳಿ ಕೇಳ್ತಾನೆ. ಹ್ಞೂ ಕಣೋ, ಎಲ್ಲ ಇದೆ, ಎಲ್ಲ ಪೇಪರ್ಸ್ ತೋರಿಸಿದ್ದೀನಿ, ಮತ್ತೆ ಸ್ಲೋ ಆಗೇ ಹೋಗ್ತಾ ಇದೆ, ಹೆಲ್ಮೆಟ್ಟು ಎಲ್ಲ ಇದೆ ಕಣೋ ಅಂತ ಹೇಳಿಬಿಟ್ಟು ಹೇಳಿದಾಗ, ಮತ್ತೆ ಯಾಕೋ ಫೈನ್ ಹಾಕಿದ್ರು, ಏನೇನೋ ಸರಿ ಇಲ್ಲ, ನಂಬರ್ ಪ್ಲೇಟು ಅದು ಇದು ಅಂತೇಳ್ಬಿಟ್ಟು ಹಾಕಿದ್ರು. ಎಷ್ಟು ಹಾಕಿದ್ರು ಅಂತ 1000 ರೂಪಾಯಿ. 1000 ರೂಪಾಯಿನ ಹಾಕಿದ್ರೆ ದುಡ್ಕೊಂಡು ತಿನ್ನೋರಿಗೆ 1000 ರೂಪಾಯಿನೇ ಅವ್ರಿಗೆ ಕೊಟ್ಟರೆ ನಾವೇನೋ ಮಾಡೋದು ಅಂತ ಹೇಳ್ಬಿಟ್ಟು ಹೇಳ್ತಾ, ಅವ್ನು ಸರಿ ಇಲ್ಲ ಕಣೋ, ಆ ರೋಡಲ್ಲಿ ಯಾಕೋ ಹೋಗಿದ್ಯಾ ನೀನು, ಬೇರೆ ರೋಡಲ್ಲಿ ಹೋಗ್ಬೇಕಲ್ವಾ ಅಂತೇಳಿ ಚೇತನಿಗೆ ಬೈದು ಫೋನ್ ಕಟ್ ಮಾಡಿ ಎಲ್ಲ ನಡೆದಿದ್ದನ್ನೆಲ್ಲ ಮೀನಾ ಹತ್ರ ಹೇಳ್ತಾರೆ. ಅವರು ಅಯ್ಯೋ ದುಡ್ದಿದ್ದೆಲ್ಲ ಇವ್ರಿಗೆ ಕೊಟ್ಟರೆ ನಾವೇನು ರೀ ಮಾಡೋದು ಅಂತ ಹೇಳ್ಬಿಟ್ಟು ಮೀನಾ ಕೂಡ ಹಾಗೆ ಹೇಳ್ತಾ ಇರ್ತಾಳೆ. ಅಲ್ಲಿಗೆ ಮೀನಾಗೆ ಡೆಕೋರೇಷನ್ನಿಗೆ ಆರ್ಡ್ರ್ ತುಂಬಾ ಬಂದಿರ್ತೈತಲ್ಲ, ಅದ್ರ ಬಗ್ಗೆ ಎಲ್ಲರಿಗೂ ನಾಳೆ ಕೆಲ್ಸಕ್ಕೆ ಬರ್ತೀರಾ ಅಂತ ಹೇಳ್ಬಿಟ್ಟು ಮಾತಾಡ್ತಾ ಇರ್ತಾಳೆ. ಈ ಕಡೆ ಕನಕ ಕೂಡ ಒಬ್ಬ ಟ್ರಾಫಿಕ್ ಪೊಲೀಸರ ತಾಯಿನ ತಲೆ ಏಟಾಗಿರ್ತೈತಲ್ವ, ಅವ್ರನ್ನ ಚೆನ್ನಾಗಿ ನೋಡ್ಕೊಳ್ತಾ ಇರ್ತಾರೆ. ಅವರು ಕೂಡ ತುಂಬಾ ಖುಷಿ ಪಡ್ತಾರೆ. ಹಾಗಾದರೆ ನೀನು ತುಂಬ ಒಳ್ಳೆಯವಳಿದೆಯಮ್ಮ, ಎಷ್ಟು ಚೆನ್ನಾಗಿ ನೋಡ್ಕೊತಿದ್ದೆ, ಎಷ್ಟು ಜನ ಇದ್ದೀರಾ ನೀವು ಮನೆಯಲ್ಲಿ, ಏನು ಎತ್ತ ಅಂಥೇಳಿ ಎಲ್ಲ ವಿಚಾರಣೆ ಮಾಡಿ ದುಡ್ಡು ಕೊಡಲಿಕ್ಕೆ ಬರ್ತಿರ್ತಾರೆ. ಆದರೆ ಏನು ನೀವು ದುಡ್ಡು ಕೊಡೋಕೆ ಬರ್ತಿದ್ದೀರಾ, ಅದೆಲ್ಲ ನನಗೆ ಬೇಡ ಅಂತ ಹೇಳಿಬಿಟ್ಟು ಕನಕ ಹೇಳ್ತಾಳೆ. ಇಲ್ಲಮ್ಮ, ನಮ್ಮ ಖುಷಿಗೋಸ್ಕರ ನಾನು ನಿಮ್ಮನ್ನು ನೋಡ್ಕೊಂಡ್ರೆ ದುಡ್ಡು ಕೊಡ್ತೀರಾ, ಇದೇ ಜಾಗದಲ್ಲಿ ನಿಮ್ಮ ಮಗ ಇದ್ದಿದ್ದರೆ ಅವ್ನಿಗೂ ದುಡ್ಡು ಕೊಡ್ತಿದ್ದೀರವಾ, ನನಗೆ ದುಡ್ಡೆಲ್ಲ ಏನೋ ಬೇಡ, ಪ್ರೀತಿ ಇದ್ದರೆ ಸಾಕು ಅಂತ ಹೇಳ್ಬಿಡ್ತಾರೆ. ಟ್ರಾಫಿಕ್ ಪೊಲೀಸ್ ಕೂಡ ತಗೋಮ್ಮ ಅಂತ ಹೇಳ್ತಾರೆ. ಇಲ್ಲ ಸರ್, ನನಗೆ ಬೇಡ ಅಂತ ಹೇಳ್ಬಿಟ್ಟು ಹೇಳ್ತಾಳೆ. ಅದಷ್ಟೇ ಎಲ್ಲ ಮಾತಾಡುವಾಗ ಅವ್ರ ಅಕ್ಕನ ಫೋನ್ ಬರುತ್ತೆ, ಅಂದರೆ ಮೀನನ ಫೋನು. ನಾಳೆ ನನಗೆ ದೊಡ್ಡ ಡೆಕೋರೇಷನ್ ಆರ್ಡ್ರ್ ಸಿಕ್ಕಿದೆ ಕಣೆ, ನೀನು ಕೂಡ ಬಂದು ಹೆಲ್ಪ್ ಮಾಡ್ತೀಯಾ ಅಂಥೇಳಿ ಫೋನ್ ಬರುತ್ತೆ. ಹ್ಞೂ ಅಕ್ಕ ಬರ್ತೀನಿ ಅಂತ ಹೇಳ್ತಾರೆ. ಅವ್ರಿಗೆ ಹೇಳ್ತಾಳೆ, ಇವರು ನೋಡ್ಕೊತಾ ಇರ್ತಾಳಲ್ಲ ಕನಕ, ಅವ್ರಿಗೆ ಹೇಳ್ತಾಳೆ, ನಾನು ನಾಳೆ ಬರೋದಿಲ್ಲ, ನೀವೇ ಡಿಸ್ಚಾರ್ಜ್ ಮಾಡ್ಕೊಂಡು ಹೋಗಿ ಅಂತ ಹೇಳ್ಬಿಟ್ಟು. ಹಾಂ, ನೀ ಯಾರನ್ನೂ ನೋಡ್ಕೊಳ್ತಾ ಇದ್ದೀನಿ ಅಂದೆಲ್ಲ, ಅವರು ಹುಷಾರಾಗಿದ್ದಾರೆ ಅಂತ, ಇಲ್ಲೇ ಅದಾರ ಅಕ್ಕ, ಕೊಡ್ತೀನಿ ಮಾತಾಡು. ಆಯಿತು ಕಣೆ ಕೊಡು ಅಂತ ಹೇಳ್ತಾರೆ. ಆಯಿತು ಅಮ್ಮ ಆರಾಮಿದ್ದೀರಾ ಅಂತ ಹೇಳಿ ಕೇಳಿ ಹೇಳಿ ವಿಚಾರಣೆ ಮಾಡ್ತಾರೆ. ಇಲ್ಲಿಗೆ ಅವರು ಡೆಕೋರೇಷನ್ ಆರ್ಡ್ರನ್ನ ಎಲ್ಲ ಮಾಡೋದಕ್ಕೆ ಹೋಗ್ತಾ ಇರ್ತಾರೆ. ಈ ಕಡೆ ಶಾಂತಿ ಕೂಡ ಹೇಗಾದರೂ ಮಾಡಿ ಇವಳನ್ನ ತಡಿಬೇಕಲ್ಲ ಅಂತ ಹೇಳ್ಬಿಟ್ಟು ಯೋಚನೆ ಮಾಡ್ಕೊತ ಇರ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಲೈಕ್ ಮಾಡಿ. ನೋಡಿದ್ದಕ್ಕೆ thank you.